ನಮಸ್ಕಾರ, RPA info YouTube channel ಸ್ವಾಗತ. ಕೇಂದ್ರೀಯ ಏನು ವಿಶ್ವವಿದ್ಯಾಲಯದಲ್ಲಿ ಕರ್ನಾಟಕದ ಕಲಬುರಗಿಯಲ್ಲಿ ಅಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದು ದಿನಾಂಕ ಎಷ್ಟರಿಂದ ಎಷ್ಟುವರೆಗೂ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾರು ಅಸಿಸ್ಟೆಂಟ್ ಪ್ರೊಫೆಸರ, ಲೆವೆಲ್ ಎಷ್ಟು, ಏನೆಲ್ಲ ಅರ್ಹತೆ ಇರಬೇಕು, ಎಷ್ಟು ಫೀಯನ್ನು ತುಂಬಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಡೀಟೇಲಾಗಿ ಹೇಳ್ತಾ ಬರ್ತಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ನೋಡಿ, ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಕಲಬುರಗಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲೇನು ನೋಟಿಫಿಕೇಷನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಅವರು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಯಾವಾಗ ಯಾವಾಗ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ರೆ 24-1-2025ರಿಂದ, ಅಂದರೆ ಜನವರಿ 24ರಂದು ಅರ್ಜಿ ಪ್ರಾರಂಭ ಆಗುತ್ತೆ. 22ನೇ ತಾರೀಕಿನವರೆಗೂ ನಾವೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. Online application for the phase one. Next last hard ಕಾಪಿಯನ್ನು ಏನು ನೀವು ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಅದರೊಂದಿಗೆ ಎಲ್ಲ ಡಾಕ್ಯುಮೆಂಟನ್ನು ಸೆಲ್ಫ್ ಅಟೆಸ್ಟೆಡ್ ಅಂತ ಕೊಟ್ಟಿದ್ದಾರೆ. ಓಕೆ, ಸೆಲ್ಫ್ ಅಟೆಸ್ಟೆಡ್ ಮಾಡಿದ ಡಾಕ್ಯುಮೆಂಟನ್ನು ಅವರಿಗೆ ಕಳಿಸೋದು 4-3-2025, ಮಾರ್ಚ್ 3ರೊಳಗೆ ಅವರಿಗೆ ಹಾರ್ಡ್ ಕಾಪಿ ಹೋಗಬೇಕು. 22/2ರಲ್ಲಿ, ಫೆಬ್ರವರಿ 22ರೊಳಗೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಓಕೆ, ಇಷ್ಟು ಡೇಟು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದ್ರೆ ಪೇ ಸ್ಕೇಲ್ ಬಗ್ಗೆ ಹೇಳ್ತಾ ಬರ್ತಾರೆ. ಸೆವೆಂತ್ ಪೇ ಸ್ಕೇಲ್ ಮತ್ತು ಲೆವೆಲ್ ಹೇಳ್ತಾ ಬರ್ತಾರೆ. ಅಕಾಡೆಮಿಕ್ ಲೆವೆಲ್ 10 ಅಂತ ಹೇಳ್ತಾರೆ. ಅಕಾಡೆಮಿಕ್ ಲೆವೆಲ್ 10 ಅಂತಂದರೆ ಇಲ್ಲಿ ನೆಟ್ಟು ಮತ್ತು ಸೆಟ್ ಆದರೆ ಸಾಕು. ನೆಟ್ ಅಥವಾ ಸೆಟ್ ಯಾವುದಾದ್ರೂ ಒಂದಾದರೂ ಸಾಕು. PhDನೂ ಆದರೂ ನಡೀತದೆ. ಓಕೆ, PhD compulsory ಇರೋದಿಲ್ಲ ಲೆವೆಲ್ 10ಗೆ. ಹೀಗಾಗಿ ನಾರ್ಮಲಾಗಿ ಯಾರು ಹಿಂದೆ ನೆಟ್ಟು ಸೆಟ್ ಆದಂಥ ಅಭ್ಯರ್ಥಿಗಳು ಸಹಿತ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಒಟ್ಟಾರೆಯಾಗಿ ನೆಟ್ ಆದರೂ ಆಗಿರಲಿ, ಸೆಟ್ ಆದರೂ ಆಗಿರಲಿ, PhD ಆದರೂ ಆಗಿರಲಿ, ಅವರು ಎಲಿಜಿಬಲ್ ಆಗ್ತಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಅವರ ಫೀ ಸ್ಟ್ರಕ್ಚರ್ ನೋಡ್ತಾ ಬರೋದಾಗಿತ್ತು. ಅಪ್ಲಿಕೇಶನ್ ಮೋಡ್ ಅಂದರೆ ಇವರೆಲ್ಲ 2,500 ಹಾಕಬೇಕಾಗುತ್ತೆ. ಯಾರೋ OBC, economic weaker section ಮತ್ತು ಜನರಲ್ ಕ್ಯಾಂಡಿಡೇಟು. SC ST ಅವರಿಗೆ 1,000 ಇದೆ. ಅಪ್ಲಿಕೇಶನ್ ಫೀಯನ್ನು ಮಹಿಳೆಯರಿಗೆ ಮತ್ತು PWD ಅವರಿಗೆ ಏನು ಹಾಕುವಂತಿಲ್ಲ. ನೆಕ್ಸ್ಟ್ ಒಮ್ಮೆ ನೀವು ಫೀ ತುಂಬಿದರೆ ವಾಪಸ್ ಕೊಡೋದಿಲ್ಲ ಅಂತ ಕೊಡ್ತಾರೆ. ಪೇಮೆಂಟನ್ನು ಒಂದು ಆನ್ಲೈನ್ ಮೋಡಲ್ಲೇ ಮಾಡಬೇಕು, ಯಾವುದೇ ರೀತಿಯಾದಂಥ ವೇ ಇಲ್ಲ. In case payment is not made, application ಏನಾದರೂ ದುಡ್ಡು ತುಂಬದೇ ಇದ್ದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು <clears throat> payment should be made each application. ನೀವೇನಾದರೂ ಒಂದಕ್ಕಿಂತ ಹೆಚ್ಚು PG ಮಾಡಿ ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಹಾಕಿದ್ರೆ ಸಪ್ರೇಟಾಗಿ ಪೇಮೆಂಟ್ ಮಾಡಬೇಕು ಅಂತೇಳಿ ಅವ್ರು ಹೇಳ್ತಾರೆ. ಮತ್ತು ನೆಕ್ಸ್ಟು ಆನ್ಲೈನ್ ಚಾರ್ಜಸನ್ನು ನೀವೇ ತುಂಬಬೇಕು ಅಂತ ಕೊಡ್ತಾರೆ. ಓಕೆ, ಇಲ್ಲೆಲ್ಲ ಅಪ್ಲಿಕೇಶನ್ ಫಾರ್ಮು ಎಲ್ಲ ಇದೆ. Offline form not be accepted, ನೀವು ಆನ್ಲೈನ್ದಲ್ಲಿ ಹಾಕಬೇಕು. ಹೆಲ್ಪ್ಲೈನ್ ನಂಬರು ಕೊಟ್ಟಿದ್ದಾರೆ. ನೀವು ಬೇಕಾದರೆ ಇಮೇಲ್ ಅಡ್ರೆಸ್ ಮತ್ತು ಮೊಬೈಲ್ ನಂಬರನ್ನು ಬರ್ಕೊಂಡು ನೀವು ಹೆಚ್ಚಿನ ಮಾಹಿತಿಯನ್ನು ಕೇಳ್ಬೋದು, ಇಲ್ಲಿ ಕಲಬುರಗಿ ಆಗಿರೋದ್ರಿಂದ. ನೆಕ್ಸ್ಟ್ ಅಪ್ಲಿಕೇಶನ್ ಹಾಕುವಾಗ ನೀವು ಈ ರೀತಿಯಾಗಿ ಮೇಲ್ ಹಾಕಬೇಕಾಗುತ್ತೆ. ಹಾರ್ಡ್ ಕಾಪಿ ಏನು ಕಳಿಸ್ತಾರಲ್ಲ ಸೆಲ್ಫ್ ಅಟೆಸ್ಟೆಡ್ ಕಾಪಿಯಲ್ಲಿ, ಅಲ್ಲಿ ಮೇಲೆ ನೀವು ಬರೀಬೇಕಾಗುತ್ತೆ application for the post of ಅಂತೇಳಿ. ಈ ಪೋಸ್ಟ್ ನಂಬರ್ ಬರ್ಕೊಂಡು, ಇನ್ the department of ಅಂತ ಬರ್ಕೊಂಡು ಇದನ್ನು ಇವರಿಗೆ ಕಳಿಸ್ಬೇಕು. The Deputy Registrar, Recruitment Cell, Central University of Karnataka, Kadaganchi, Alanda Road, Kalaburagi district ಅಂತ ಕೊಟ್ಟಿದ್ದಾರೆ. ಇವರಿಗೆ ತಲುಪುವಂಗೆ ನೀವು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಹಾಗಾದರೆ ಎಷ್ಟು ಪೋಸ್ಟ್ ಇದಾವೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಜಸ್ಟ್ ಮೂರು ಪೋಸ್ಟ್ ಇದೆ. ಅದು ಏನಿದೆ, ಮೂರು ಪೋಸ್ಟ್ ಇದೆ. ಅದು ಒಂದು ಸೈಕಾಲಜಿಗಿದೆ, ಒಂದು ಲಾಗಿದೆ, ಒಂದು ಎಕನಾಮಿಕ್ಸ್ಗಿದೆ. ಒಟ್ಟು ಮೂರು ಪೋಸ್ಟ್ ಇದೆ. ಅದರಲ್ಲೂ ಲಾ ಮತ್ತು ಎಕನಾಮಿಕ್ಸ್ ಏನಂದರೆ GMಗೆ ಕೊಟ್ಟಿದ್ದಾರೆ. ಹೀಗಾಗಿ ಕ್ಯಾಂಡಿಡೇಟು ಟ್ರೈ ಮಾಡ್ಬೋದು ಇಲ್ಲಿ. ಓಕೆ, ಇಲ್ಲಿ ನಾವು ಇದನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಏನು ಕ್ವಾಲಿಫಿಕೇಷನ್, ಏನು ಎಲಿಜಿಬಿಲಿಟಿ ನೋಡ್ತಾ ಬರೋದಕ್ಕಾಗಿತ್ತು ಅಂದರೆ, PGಯನ್ನು 55 ಮಾಡಿರಬೇಕು ಮತ್ತು ನೆಟ್ ಅಥವಾ ಸೆಟ್ಟನ್ನು ಮಾಡ್ಕೊಂಡ್ರೆ. ಬಟ್ ಸೆಟ್ ಅನ್ನುವಂಥ ಶಬ್ದ ಇಲ್ಲಿಲ್ಲ, ಬಟ್ ನೀವು ನೆಟ್ ಅಂತ ಕಂಪಲ್ಸರಿ ಅಂತ ಕೊಟ್ಟಿದ್ದಾರೆ. The candidate must have clear national eligibility test conducted by the UGC or CS or similar test ಅಂತ ಕೊಟ್ಟಿದ್ದಾರೆ. ಅಂದರೆ ಸಿಮಿಲರ್ ಟೆಸ್ಟ್ ಬೈ UGC ಅಂದರೆ ಕೆಸೆಟ್ ಅಂತೇಳಿ ಆಗುತ್ತೆ, ಅಥವಾ PhD ಯಾವುದಾದ್ರೂ ಮಾಡ್ಕೊಂಡಿರ್ಬೇಕು. ಆರ್ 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 ಇದೆ. ಹೀಗಾಗಿ ಯಾರು ರೀಸೆಂಟಾಗಿ ನೆಟ್ ಸೆಟ್ ಮಾಡಿದಂಥ ಅಭ್ಯರ್ಥಿಗಳಿರ್ತಾರೆ, ಅವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Okay, thank you.